ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಪವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ರೆಸಿಪಿಯಲ್ಲಿ ಗೋಧಿ ಹಿಟ್ಟಿನಿಂದ ಪರೋಟನ ಮಾಡೋದು ಹೇಗೆ ಅಂತ ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಎಲ್ಲೂ ಕೂಡ ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಕಪ್ಪಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ಕಪ್ಪಲ್ಲಿ ತೊಗೊಂಡಿದ್ದೀನಿ ಅಂತ. ಅದೇ ಕಪ್ಪಲ್ಲಿ ಅರ್ಧ ಕಪ್ಪು ನಾನು ಮೈದಾ ಹಿಟ್ಟನ್ನು ತೊಗೊತಾ ಇದ್ದೀನಿ. ಒಂದು ಕಪ್ ಹಾಕ್ಕೊಂಡ್ರೂ ನಡೆಯುತ್ತೆ, ಏನು ತೊಂದರೆ ಇಲ್ಲ, ಇನ್ನು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನಾನಿಲ್ಲಿ ಮೈದಾನ ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ನಾನು ಕಲಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಹಿಟ್ಟನ್ನು ಮಿತ್ಕೋಬೇಕಾಗುತ್ತೆ. ಸೊ ಅದು ಅಲ್ಲದೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಕಲಿಸ್ಕೊಳ್ಳೋದ್ರಿಂದ ನಮಗೆ ಅದನ್ನು ಸರಿಯಾಗಿ ಗೊತ್ತಾಗುತ್ತೆ. ಹಿಟ್ಟನ್ನು ಚೆನ್ನಾಗಿ ನಾವು ನಾದ್ಕೋಬೇಕಾಗುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ನಾನಿಲ್ಲಿ ಕಲಿಸ್ಕೊತಾ ಇದ್ದೀನಿ. ಒಂದೇ ಸರ್ತಿ ನೀರನ್ನ ಹಾಕ್ಕೊಂಡು ಕಲಿಸ್ಕೊಳ್ಳೋದಕ್ಕೆ ಹೋದರೆ ಅದು ಹದ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಕಲಿಸ್ಕೊಳ್ಳೋದ್ರಿಂದ ನಮಗೆ ಪರ್ಫೆಕ್ಟಾಗಿ ಬರುತ್ತೆ. ಹಾಗೆಯೇ ಗಟ್ಟಿಯಾಗಿ ಕಲಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಒಂದು ಮೀಡಿಯಮ್ ಹದಕ್ಕೆ, ಅಂದರೆ ಚಪಾತಿ ಹಿಟ್ಟಿನ ಹದಕ್ಕೆ ನೀವು ಕಲಿಸ್ಕೊಬೇಕಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ಹದಕ್ಕೆ ಕಲಿಸ್ಕೊಂಡಿದ್ದೀನಿ ಅಂತ. ಸೊ ಇದೆಲ್ಲ ಉಂಡೆ ಶೇಪಿಗೆ ಕಲಿಸ್ಕೊಂಡಿದ್ದೆಲ್ಲ ಆದಮೇಲೆ ಅಂಟ್ಕೊತಾ ಇದೆ ಅಂತ ಏನಾದರೂ ಅನಿಸಿದ್ರೆ ಸ್ವಲ್ಪ ಕೈಗೆ ಎಣ್ಣೆನ ಹಚ್ಕೊಂಡು ಕಲಿಸ್ಕೊಳ್ಳೋದ್ರಿಂದ, ಅಂದರೆ ಮಿದಿಯೋದ್ರಿಂದ ನಮಗೆ ಕೈಗೆ ಅಂಟೋದಿಲ್ಲ. ಸೊ ಕೈಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಕಲಿಸ್ಕೊಂಡ್ರೆ ಆಯಿತು. ಹಿಟ್ಟು ಈ ರೀತಿ ಆದಮೇಲೆ ಚೆನ್ನಾಗಿ ನಾವು ಕೈಯಲ್ಲಿ ನೀಟಾಗಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ನಾವು ನೀಟಾಗಿ ಕಲಿಸ್ಕೋಬೇಕಾಗುತ್ತೆ. ನಾವು ಹಿಟ್ಟನ್ನು ಎಷ್ಟು ಚೆನ್ನಾಗಿ ಮಿದ್ದು ಕಲಿಸ್ಕೊತೀವೋ ಅಷ್ಟು ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಮಿತ್ಕೊಂಡು ಕಲಿಸ್ಕೊಬೇಕಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಅಂತ. ಕೈಯಲ್ಲಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಚೆನ್ನಾಗಿ ಮಿದ್ದು ಕಲಿಸ್ಕೊಬೇಕಾಗುತ್ತೆ. ಅದಾದಮೇಲೆ ನಾವು ಮಾಡ್ಕೋಬೇಕಾಗುತ್ತೆ. ಕಲಿಸ್ಕೊಂಡು ಒಂದು 5 ನಿಮಿಷ ಆದಮೇಲೆ ನಾನು ಚಪಾತಿ ಹಿಟ್ಟನ್ನು ಲಟ್ಸೋದಕ್ಕೆ ಎಷ್ಟು ದಪ್ಪ ಉಂಡೆಗಳನ್ನ ಮಾಡ್ಕೊತೀರ ಅಷ್ಟು ದಪ್ಪ ಉಂಡೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಒಂದು ಮೀಡಿಯಮ್ ಸೈಜ್ ದಪ್ಪಕ್ಕೆ ನಾನು ಉಂಡೆನ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಬರಹಿಟ್ಟು, ಅಂದರೆ ಗೋಧಿ ಹಿಟ್ಟನ್ನು ನಾನು ಹಾಕ್ಕೊಂಡು ಲಟ್ಟಿಸ್ಕೊತಾ ಇದ್ದೀನಿ. ಆಯಿಲ್ ಹಾಕಿ ಲಟ್ಟಿಸ್ಕೊತ ಇಲ್ಲ, ಹಿಟ್ಟನ್ನು ಹಾಕ್ಕೊಂಡು ಲಟ್ಟಿಸ್ಕೊತಾ ಇದ್ದೀನಿ. ಹಾಗೆಯೇ ಉಂಡೆನ ನಿಮಗೆ ಎಷ್ಟು ದಪ್ಪ ಬೇಕು ಅನ್ನೋದನ್ನು ನೋಡಿಕೊಂಡು ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ನೀವೇನಾದರೂ ಮಣೆ ಮೇಲೆ ಲಟ್ಟಿಸ್ಕೊತೀವಿ ಅಂದರೆ ಮಣೆ ಮೇಲೂ ಕೂಡ ಲಟ್ಟಿಸ್ಕೊಬೋದು. ಸೊ ನಾನಿಲ್ಲಿ ಕಲ್ ಮೇಲೇ ಲಟ್ಟಿಸ್ಕೊತಾ ಇದ್ದೀನಿ. ನಾವಿಲ್ಲಿ ಚಪಾತಿನ ಹೇಗೆ ನಾವು ರೌಂಡ್ ಶೇಪಿಗೆ ಲಟ್ಟಿಸ್ಕೊತೀವೋ ಸೊ ಅದೇ ಥರ ನಾವು ಇಲ್ಲಿ ಲಟ್ಟಿಸ್ಕೊಬೇಕಾಗುತ್ತೆ. ಹಾಗೆಯೇ ಒಂದು ಕಡೆ ದಪ್ಪ ಒಂದು ಕಡೆ ತೆಳು ಹಾಕಬಾರ್ದು. ಸೊ ನಾನು ಎಲ್ಲದನ್ನು ಒಂದೇ ಹದವಾಗಿ ನಾನು ಲಟ್ಟಿಸ್ಕೊತಾ ಇದ್ದೀನಿ ನಾನು. ಹಾಗೆಯೇ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಮಗ್ಚಿ ಮಗ್ಚಿ ನಾನು ಲಟ್ಟಿಸ್ಕೊತಾ ಇದ್ದೀನಿ. ನೀವು ಕೂಡ ಇಲ್ಲ ನಾವು ಒಂದೇ ಸರ್ತಿ ಮಗ್ಚದೇನೆ ಲಟ್ಟಿಸ್ಕೊತೀವಿ ಅಂದ್ರೂ ಲಟ್ಟಿಸ್ಕೊಬೋದು, ಇಲ್ಲ ಮಗ್ಚಿ ಮಗ್ಚಿ ಆದ್ರೂ ಲಟ್ಟಿಸ್ಕೊಬೋದು. ಅದು ನಿಮ್ಮ ಅನುಕೂಲ ಹೇಗಿರುತ್ತೆ ಅನ್ನೋದನ್ನು ನೋಡಿಕೊಂಡು ನೀವು ಲಟ್ಟಿಸ್ಕೊಳ್ಳಿ. ಮಗ್ಚಿ ಮಗ್ಚಿ ಲಟ್ಟಿಸೋದ್ರಿಂದ ಎಲ್ಲ ಕಡೆಯೂ ನೀಟಾಗಿ ಬರುತ್ತೆ. ಸೊ ಹಾಗಾಗಿ ನಾನು ಮಗ್ಚಿ ಮಗ್ಚಿ ನಾನು ಲಟ್ಟಿಸ್ಕೊತಾ ಇದ್ದೀನಿ. ಲಟ್ಟಿಸ್ಕೊಂಡಿದ್ದೆಲ್ಲ ಆದಮೇಲೆ ಆ ಚಪಾತಿನ ಲಟ್ಟಿಸ್ಕೊಂಡಿರ್ತೀವಲ್ವ, ಅದ್ರ ಮೇಲೆ ತುಪ್ಪ ಅಥವಾ ಎಣ್ಣೆ, ತುಪ್ಪನ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ತುಪ್ಪ ಏನಾದ್ರು ತಿನ್ನಲ್ಲ ಅನ್ನೋ ಅಂಥವ್ರು ಏನಾದರೂ ಇತ್ತು ಅಂದರೆ ಸಾಂಬಾರಿಗೆ ಯೂಸ್ ಮಾಡ್ತೀರಲ್ವ, ಅದೇ ಎಣ್ಣೆನ ಅದ್ರ ಮೇಲೆ ಹಾಕಿ ನಾವು ಕೈಯಲ್ಲಿ ಈ ರೀತಿ ಸರಬೇಕಾಗುತ್ತೆ. ನೀವೇನಾದರೂ ಬ್ರಷ್ ಯೂಸ್ ಮಾಡ್ತೀನಿ ಅಂತ ಅಂದರೆ ಆ ಬ್ರಷಲ್ಲಿ ಹಾಗೇ ಸರುಕೊಂಡ್ರೆ ಆಯಿತು. ಸರುಕೊಂಡಿದ್ದೆಲ್ಲ ಆದಮೇಲೆ ನೀವು ಅದ್ರ ಮೇಲೆ ಹಿಟ್ಟಿರುತ್ತಲ್ವ, ಗೋಧಿ ಹಿಟ್ಟು, ಅದನ್ನು ಎಲ್ಲ ಕಡೆಯೂ ಹಾಕಬೇಕಾಗುತ್ತೆ. ಅಂದರೆ ಬರ ಹಿಟ್ಟನ್ನು ಹಾಕಿ ನಾವು ಕೈಯಲ್ಲಿ ಈ ರೀತಿ ಹರಡಿಸ್ಬೇಕಾಗುತ್ತೆ. ಹರಡಿಸಿದ್ದೆಲ್ಲ ಆದಮೇಲೆ ನೀವು ಆಪೋಸಿಟ್ಟಾಗಿ ಫೋಲ್ಡ್ ಮಾಡಬೇಕಾಗುತ್ತೆ, ಒಂದು ಆ ಕಡೆ ಒಂದು ಈ ಕಡೆ. ಇವಾಗ ನಾನು ನೆಕ್ಸ್ಟ್ ಇಲ್ಲಿ ತೋರಿಸ್ತೀನಿ ನೋಡಿ. ಒಂದು ಮೇಲೆ ಪ್ರೆಸ್ ಮಾಡಿದ್ರೆ ಇನ್ನೊಂದು ಹೊರಗಡೆ ಪ್ರೆಸ್ ಮಾಡಬೇಕು. ಆ ಥರ ಒಂದು ಒಳಗೆ ಒಂದು ಹೊರಗೆ, ಆ ರೀತಿ ನಾವು ಇಲ್ಲಿ ಪ್ರೆಸ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ನಮಗೆ ಪರೋಟ ತುಂಬಾ ಚೆನ್ನಾಗಿ ಬರುತ್ತೆ, ಲೇಯರ್ ಲೇಯರ್ ಆಗಿ. ಸೊ ಕಟ್ ಮಾಡಿನೂ ಕೂಡ ಮಾಡ್ಬೋದು, ಈ ರೀತಿಯೂ ಕೂಡ ಮಾಡ್ಬೋದು. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಎಲ್ಲದನ್ನು ಕೂಡ ಅಷ್ಟೇ ಆಪೋಸಿಟ್ ಆಪೋಸಿಟ್ಟಾಗಿ ನಾವು ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಮತ್ತು ಹಿಟ್ಟನ್ನು ಹಾಕೋದ್ರಿಂದ ನಮಗೆ ಲೇಯರು ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಹೋಟೆಲ್ಲು ಮತ್ತು ಹೊರಗಡೆ ಎಲ್ಲ ತಿಂತೀರಲ್ವ, ಸೊ ಅದೇ ಥರ ಬರುತ್ತೆ ನೀವು ಈ ರೀತಿ ಮಾಡ್ಕೊಳ್ಳೋದ್ರಿಂದ. ನಾನು ಎಲ್ಲದನ್ನು ಕೂಡ ಇದೇ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನಾನು ಆಪೋಸಿಟಲ್ಲಿ ಫೋಲ್ಡ್ ಮಾಡಿದ್ದು ನಿಮಗೆ ತೋರಿಸೋದಕ್ಕೆ ಅಂತ. ಎಲ್ಲದನ್ನು ಒಂದೇ ಕಡೆಯಿಂದ ಫೋಲ್ಡ್ ಮಾಡಿಕೊಂಡ್ರೂ ನಡೆಯುತ್ತೆ, ಹೀಗೆ ಮಾಡಿಕೊಂಡ್ರೂ ನಡೆಯುತ್ತೆ. ಎಲ್ಲದನ್ನು ನಾನು ಫೋಲ್ಡ್ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ನೀವಿಲ್ಲಿ ನೋಡ್ತಾ ಇರ್ಬೋದು, ಹಗಲ ಮಾಡ್ಕೊಳ್ಳೋದ್ರಕ್ಕಿಂತ ಸಣ್ಣದಾಗಿ ಮಾಡಿಕೊಂಡ್ರೆ ನಮಗೆ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಎಲ್ಲದನ್ನು ಫೋಲ್ಡ್ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ನಾನು ರೌಂಡ್ ಶೇಪ್ ಮಾಡ್ಕೊತಾ ಇದ್ದೀನಿ. ನಾವು ಫೋಲ್ಡ್ ಮಾಡ್ಕೊಂಡಿರೋ ಅಂಥದ್ದನ್ನು ರೌಂಡ್ ಶೇಪ್ ಮಾಡ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಅಂತ. ರೌಂಡ್ ಶೇಪ್ ಮಾಡಿಕೊಂಡು ಲಾಸ್ಟಲ್ಲಿ ಎಡ್ಜಿರೋ ಅಂಥದ್ದನ್ನು ಹೀಗೆ ಪ್ರೆಸ್ ಮಾಡಿಕೊಂಡ್ರೆ ಆಯಿತು. ಪ್ರೆಸ್ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಕಾಣಿಸ್ತಿದೆ ಅಂತಲೂ ಕೂಡ. ಇವಾಗ ಅದ್ರ ಮೇಲೆ ನಾವು ಹಿಟ್ಟನ್ನು ಹಾಕ್ಕೊಂಡು ಲಟ್ಟಿಸ್ಕೊಬೇಕಾಗುತ್ತೆ. ಈ ರೀತಿ ಎಲ್ಲ ನೀವು ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಹಿಟ್ಟನ್ನು ಹಾಕ್ಕೊಂಡು ಮತ್ತೆ ಲಟ್ಟಿಸ್ಕೋಬೇಕಾಗುತ್ತೆ. ಲಟ್ಟಿಸ್ಕೋಬೇಕಾದ್ರೆ ಜಾಸ್ತಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಲಟ್ಸೋದಕ್ಕೆ ಹೋಗಬೇಡಿ, ಒಂದು ನಾರ್ಮಲಾಗಿ ಲಟ್ಟಿಸ್ಕೊಳ್ಳಿ ಸಾಕು, ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಎಷ್ಟು ಅಗಲನಾದ್ರೂ ಲಟ್ಟಿಸ್ಕೊಬೋದು. ಹಾಗೆಯೇ ನಿಮಗೆ ದಪ್ಪ ಬೇಕು ಅಂತಂದರೆ ದಪ್ಪನೂ ಕೂಡ ಲಟ್ಟಿಸ್ಕೊಬೋದು. ದಪ್ಪ ಲಟ್ಸೋದಕ್ಕಿಂತ ಹಾಗೆಯೇ ತುಂಬಾ ತೆಳುವಾಗಿ ಲಟ್ಸೋದಕ್ಕಿಂತ ಒಂದು ಮೀಡಿಯಮ್ ಆಗಿ ಲಟ್ಟಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಲಟ್ಟಿಸ್ಕೊತಾ ಇದ್ದೀನಿ ಅಂತ. ಇದನ್ನು ಕೂಡ ಅಷ್ಟೇ ನಾನು ತಿರುಗಿಸಿ ತಿರುಗಿಸಿ ಲಟ್ಟಿಸ್ಕೊತಾ ಇದ್ದೀನಿ. ಪದೇ ಪದೇ ಹಿಟ್ಟನ್ನು ಹಾಕ್ಕೊತ ಇಲ್ಲ, ಒಂದೇ ಸರ್ತಿ ಹಿಟ್ಟನ್ನು ಹಾಕ್ಕೊಂಡಿರೋ ಅಂಥದ್ದು.
ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಒಂದೇ ಕಡೆ ಲಟ್ಸೋದ್ರಕ್ಕಿಂತ ಈ ರೀತಿ ಲಟ್ಸೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಲಟ್ಟಿಸ್ಕೊಂಡಿದ್ದೆಲ್ಲ ಆಗಿದೆ. ನಾನು ಇಷ್ಟು ಹಗಲಕ್ಕೆ ಲಟ್ಟಿಸ್ಕೊಂಡಿದ್ದೀನಿ. ಹಾಗೆಯೇ ನಾನು ತವನ ಬಿಸಿಗೆ ಇಟ್ಕೊಂಡಿದ್ದೆ. ಆ ತವ ಬಿಸಿ ಆದಮೇಲೆ ನಾನು ಮೀಡಿಯಮ್ ಫ್ಲೇಮಲ್ಲಿಟ್ಟು ನಾನು ಇದನ್ನು ಮಗ್ಚಿ ಮಗ್ಚಿ ಬೇಯಿಸ್ಕೊತಾ ಇದ್ದೀನಿ. ತುಂಬ ಹೊತ್ತು ಬಿಡಬೇಡಿ, ಹಾಕಿದ ತಕ್ಷಣ ಮಗ್ಚಿ ಮಗ್ಚಿ ಬೇಯಿಸ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಒಳಗಡೆ ಹಿಟ್ಟಿಟ್ಟು ಥರ ಆ ಥರ ಏನಿರೋದಿಲ್ಲ. ಹಾಗೆಯೇ ಇದಕ್ಕೂ ಕೂಡ ನೀವು ತುಪ್ಪ ಅಥವಾ ಆಯಿಲ್ ಯಾವುದಾದ್ರೂ ಯೂಸ್ ಮಾಡ್ಕೋಬೋದು. ತುಪ್ಪ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ತುಪ್ಪನ ತಿನ್ನಲ್ಲ ಅನ್ನೋ ಅಂಥವ್ರಿದ್ರೆ ಆಯಿಲ್ನ ಹಾಕ್ಕೊಂಡು ನೀವು ಬೇಯಿಸ್ಕೊಬೇಕಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಕೂಡ ಆಯಿಲ್ನೇ ಹಾಕ್ಕೊಂಡು ಬೇಯಿಸ್ಕೊತಿರೋ ಅಂಥದ್ದು. ಸೊ ಎರಡೂ ಕಡೆಗೂ ನಾನು ಆಯಿಲ್ನ ಹಾಕ್ಕೊಂಡು ಮಗ್ಚಿ ಮಗ್ಚಿ ಬೇಯಿಸ್ಕೊತಾ ಇದ್ದೀನಿ. ಹೈ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಳ್ಳೋದ್ರಿಂದ ಬೇಗನೆ ಹೊತ್ತುತ್ತೆ. ಹಾಗಾಗಿ ಕಡಿಮೆ ಉರಿಯಲ್ಲಿ ಅಂದರೆ ಒಂದು ಮೀಡಿಯಮ್ ಫ್ಲೇಮಲ್ಲಿಟ್ಟು ನಾವು ಬೇಯಿಸ್ಕೊಳ್ಳೋದ್ರಿಂದ ನಮಗೆ ಪರ್ಫೆಕ್ಟಾಗಿ ಬೇಯುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ಸೊ ನಾನು ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಬೇಯಿಸ್ಕೊತಾ ಇದ್ದೀನಿ ಸೈಡೆಲ್ಲ. ಬೇಯ್ತಾ ಬೇಯ್ತಾ ನಾವು ಫೋಲ್ಡ್ ಮಾಡಿ ಲಟ್ಸಿರ್ತೀವಲ್ವ, ಅದು ಲೇಯರ್ ಲೇಯರ್ ಬಿಟ್ಕೊಳ್ತಾ ಬರುತ್ತೆ. ಅದು ಬೆಂದಿರೋದನ್ನು ಕೂಡ ನಾವು ಯಾವ ರೀತಿ ಶೇಪಲ್ಲಿ ಫೋಲ್ಡ್ ಮಾಡಿರ್ತೀವಿ ಅದೇ ರೀತಿಯಲ್ಲಿ ಬೆಂದಿರುತ್ತೆ. ಅದೆಲ್ಲ ಲೇಯರ್ ಲೇಯರ್ ಥರ ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಮೈದಾ ಹಿಟ್ಟನ್ನು ಸ್ವಲ್ಪ ಕಡಿಮೆನ ಹಾಕ್ಕೊಂಡಿದ್ದೀನಿ. ಮೈದಾ ಹಿಟ್ಟನ್ನು ಸ್ವಲ್ಪ ಜಾಸ್ತಿನ ಹಾಕ್ಕೊಂಡ್ರೆ ವೈಟ್ ಕಲರ್ ಕಾಣಿಸುತ್ತೆ. ನಾನಿಲ್ಲಿ ಗೋಧಿ ಹಿಟ್ಟನ್ನು ಜಾಸ್ತಿ ಹಾಕ್ಕೊಂಡಿರೋದ್ರಿಂದ ಸ್ವಲ್ಪ ಚಪಾತಿ ಕಲರೇ ಇದೆ, ಬಟ್ ಲೇಯರ್ ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಪರೋಟ ಯಾವ ರೀತಿ ಲೇಯರ್ ಲೇಯರ್ ಥರ ಇರುತ್ತೆ ಅದೇ ಥರನೇ ಇದೆ. ಇವಾಗ ನಾನು ಬೇಯಿಸ್ಕೊಂಡಿದ್ದೆಲ್ಲ ಆದಮೇಲೆ ನೆಕ್ಸ್ಟ್ ಇರೋ ಅಂಥದ್ದನ್ನು ಕೂಡ ಅದೇ ಥರ ಲಟ್ಟಿಸ್ಕೊತಾ ಇದ್ದೀನಿ. ಸೊ ಇದನ್ನು ನಾನು ಫೋಲ್ಡ್ ಮಾಡ್ತಾ ಇಲ್ಲ, ಕಟ್ ಮಾಡಿ ಮಾಡೋದು ಹೇಗೆ ಅಂತ ನಿಮ್ಗಳಿಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ, ನೀವು ಯಾವ ರೀತಿನಾದ್ರೂ ಲಟ್ಟಿಸ್ಕೊಬೋದು, ನೀವು ಯಾವ ಶೇಪಿಗಾದ್ರೂ ಲಟ್ಟಿಸ್ಕೊಬೋದು. ಆದರೆ ಚಪಾತಿ ಹದಕ್ಕೇ ಲಟ್ಟಿಸ್ಕೊಂಡು ನಾನು ಇದನ್ನು ಒಂದು ಚಾಕು ತೊಗೊಂಡಿದ್ದೀನಿ. ಇಲ್ಲ ಪಿಜ್ಜಾ ಕಟರ್ ಇತ್ತು ಅಂತ ಅಂದರೆ ಅದರಲ್ಲಿ ತುಂಬಾ ಸುಲಭವಾಗಿ ಕಟ್ ಮಾಡ್ಕೊಬೋದು. ನಾನಿಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ನಾವು ಎಷ್ಟು ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ ಅಂತ. ನಾನು ಎಲ್ಲದನ್ನು ಕೂಡ ಇಷ್ಟೇ ಸೈಜಿಗೆ ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಚಿಕ್ಕದು ಒಂದು ದೊಡ್ಡದು ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಕಟ್ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಒಂದು ಕಡೆಯಿಂದ ನಾನು ಹೆಂಗೆ ಕಟ್ ಮಾಡಿರ್ತೀನಿ ಆ ಕಡೆಯಿಂದ ನಾನು ಫೋಲ್ಡ್ ಮಾಡ್ಕೊತೀನಿ. ರೌಂಡಿಗೆ ತೊಗೊಂಡು ಫೋಲ್ಡ್ ಮಾಡಿಕೊಂಡು ಮತ್ತೆ ಹಿಟ್ಟನ್ನು ಹಾಕ್ಕೊಂಡು ನಾನಿಲ್ಲಿ ಲಟ್ಟಿಸ್ಕೊತಾ ಇದ್ದೀನಿ. ಸೈಡೆಲ್ಲ ಬಿಟ್ಕೊತು ಅಂತ ಅಂದರೆ ಅದನ್ನು ಸ್ವಲ್ಪ ಹಾಗೇ ಕೆಳಗೆ ಮಾಡಿಕೊಂಡು ಲಟ್ಟಿಸ್ಕೊಂಡ್ರೆ ಸರಿ ಹೋಗುತ್ತೆ. ಇದನ್ನು ಕೂಡ ಅಷ್ಟೇ, ನಿಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲಕ್ಕೆ ಲಟ್ಟಿಸ್ಕೊಂಡ್ರೆ ಇದು ಮಾತ್ರ ತುಂಬಾ ಚೆನ್ನಾಗಿ ಲೇಯರ್ ಬರುತ್ತೆ. ಕಟ್ ಮಾಡಿ ಮಾಡ್ಕೊಂಡಿರ್ತೀವಲ್ವ, ಸೊ ಹಾಗಾಗಿ ನಾವು ಯಾವ್ಯಾವ ರೀತಿ ಕಟ್ ಮಾಡಿ ಫೋಲ್ಡ್ ಆಗಿರುತ್ತೆ ಆ ರೀತಿ ಎಲ್ಲ ತುಂಬಾ ಚೆನ್ನಾಗಿ ಲೇಯರ್ ಬರುತ್ತೆ. ಇದನ್ನು ಕೂಡ ಅಷ್ಟೇ, ಜಾಸ್ತಿ ಪ್ರೆಷರ್ ಹಾಕಿ ಏನು ಲಟ್ಸೋ ಅವಶ್ಯಕತೆ ಇಲ್ಲ, ನಾರ್ಮಲಾಗಿ ಲಟ್ಟಿಸ್ಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಾಗುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಲಟ್ಟಿಸ್ಕೊಂಡಿದ್ದೆಲ್ಲ ಆಗಿದೆ. ನಾವು ಯಾವ ರೀತಿ ಕಟ್ ಮಾಡಿ ಯಾವ ಶೇಪಲ್ಲಿ ಲಟ್ಟಿಸ್ಕೊಂಡಿರ್ತೀವಿ ಅದೇ ಶೇಪಿಗೆ ಬರುತ್ತೆ. ಇವಾಗ ನಾನು ತವಾ ಮೇಲೆ ಹಾಕಿ ಬೇಯಿಸ್ಕೊಂಡು ತೋರಿಸ್ತಾ ಇದ್ದೀನಿ ಯಾವ ರೀತಿ ಅಂತ. ಇದನ್ನು ಕೂಡ ಅಷ್ಟೇ ಮಗ್ಚಿ ಮಗ್ಚಿ ಬೇಯಿಸ್ಕೊತಾ ಇದ್ದೀನಿ. ಬಹಳ ಸುಲಭವಾಗಿ ಮನೆಯಲ್ಲೇ ಮಾಡ್ಕೋಬೋದು ಪರೋಟನ, ತುಂಬಾ ಚೆನ್ನಾಗಿರುತ್ತೆ. ಫ್ರಿಜ್ ಏನಾದರೂ ಇತ್ತು ಅಂತ ಅಂದರೆ ಫ್ರಿಜ್ಜಲ್ಲಿ ಇಟ್ಕೊಂಡು ಕೂಡ ಬಿಸಿ ಮಾಡಿಕೊಂಡು ತಿನ್ಬೋದು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಹೋಟೆಲ್ಲು ಮತ್ತು ಹೊರಗಡೆ ಬೇಕ್ರಿಯಲ್ಲೆಲ್ಲ ಸಿಗೋ ಥರನೇ ಪರೋಟನ ಮಾಡೋದು ಹೇಗೆ ಅಂತ ನಿಮ್ಗಳ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಅದರಲ್ಲೂ ಕೂಡ ಗೋಧಿ ಹಿಟ್ಟಲ್ಲಿ ಮಾಡೋದು ಹೇಗೆ ಅಂತ ನಿಮ್ಗಳ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆಲ್ಲ ಈ ಒಂದು ರೆಸಿಪಿ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.